ಎಸ್, ದೀಪಾವಳಿದ ಎರಡನೇ ದಿನದ ಪೂರ ಜವನ ಜಾಲಿ ಮಂತೀರಿ, ಪಟಾಕಿ ಪೂರ ಪಡತ್ತೀರಿ. ಇತ್ತೆ ಮತ್ತು ಒನಸ್ ಮಂತ್ ಪಲ್ಲೇರು ಕೋರ್ದ ಕಜಿಪು, ಕೋಳಿ ಸುಕ್ಕ, ಇಡ್ಲಿ ಪೂರ ಒಂದುಂಡು. ತುಕ ಜವನಡವರ ಪಾತಿರ್ಗ. ಹಾಂ ಅನ್ನರೇ, ಎಂಚ ಎಂಚ ಉಂಟು ಗಮ್ಮತ್ತ?
ಹಾ, ಭಯಂಕರ ಗಮ್ಮತ್ತು.
ಹೌದಾ ಮಗ?
ಪಟಾಕಿ ಬರ ಬಿಡ್ತಾರೆ.
ಬರ್ತಾರ ಒಂಜಿ ಮೀನು.
ಒಂದು ಮಾಂಜಿ.
ಆ, ಮಾಂಜಿ, ಎಸ್, ಮಾಂಜಿ ತವಾ. ಎಸ್, ಬ್ಯಾಂಗ್ಳೂರ್ದಾರ್ ಅನ್ನರೇ, ಎಂಚ?
ಮಸ್ತ್ ಖುಷಿ ಆದ ಮಾತ ಬೈದೆ ಕೈನ ಬಣ್ಣ ಉಂಡು, ಗಮ್ಮತ್ಲ ಮಸ್ತ್ ಉಂಟು. ತಿಂದ ತಿನ್ನೋದಿಲ್ಲ.
ನಾಲ ಉಂಡಾ?
ದಾಲಜ್ಜಿ.
ಜಾ, ಎಸ್, ಓಕೆ. ಮಿಸ್ಟರ್ ಚಾರ್ಮಾಡಿ ವೈದ್ಯರು ಚಾರ್ ಮಾಡಿದಾರೆ. ಎಂಚ?
ಮಸ್ತ್.
ಮಸ್ತ್. ಅವ ಎಂಚ, ನೈಂಟಿಯಾ?
Ninety Sprite.
S, okay. ಹಾ, ಮಿಸ್ಟರ್ ಚಲ್ಪಟ್ ರಾಜೀರ್ ಅಣ್ಣರ, ಎಂಚ, ಏನು ಒಪಿನಿಯನ್ ಅದ?
ಒಪಿನಿಯನ್ ಬಾರಿ ಖುಷಿ ಆದ ಪಟಾಕಿ ಬರೋದು.
ಒಂದ ಬೊಕ ವನಸ್?
ಬಾರಿ ಶೋಕ ಆಯ್ತು ಯೋಚನೆ.
ಎಸ್, ಅಮ್ಮಕ್ಕ ಅಲ್ಲೇ.
ಪಟಾಕಿಡೋರ ಮಿತ್ತು ಬೋದು ಬಿತ್ತಿತ್ತು.
ಏರಿ ಹಾ, ರಾಕೆಟ್ ದೊಟ್ಟಿಗೆ ಪೋಯರ ಅದ ನಮ್ಮ ಹಿರೇ ಖಾಲಿ ಆತನ.
ನಾನಲ್ಲ ಬರಡಾತ್ರಿ.
ಹಾ, ಎಸ್, ನಾಚಿಗೆದ ಮುದ್ದೆ ಎಂಕ್ಲ ಪಿರೊಡ್ತಿಲ್ಲ ಸ್ವಲ್ಪ. ಅಕ್ಕ, ಎಂಚ ಚಾರ್ ಮಾಡ್ತಾರೆ? ಶರಣ್ಯ ಚಾರ್ ಮಾಡಿ ಯಾರಿಗೆ ಬಾರಿ ನಾಚಿಗೆ ಪಣೆ ದೈ ನಾಚಿಗೆ ಬಂದೈ ನಾತು ನಾನೇ ಮುಂಗು ಆಯ್ತದ್ರಿ. ಓ ಪಟಾಕಿ ಖುಷಿ ಆಡಿರೇಗ ನಾವು ತಿನ್ಪುನ ಇಟ್ಟು ಇಷ್ಟ ಆಡಿ. ಈ ಸರ್ತಿ ಚೂರು ಡಿಫ್ರೆಂಟ್ ಅದನ್ನದೇ ದಾಲ ಇಜ್ಜದ ದಾಲ ಇತ್ತು ಖುಷಿ ಅದ ಅದೇ ಅದ. ಹ್ಞೂ, ಸ್ಪ್ರೈಟ್ ಸ್ಪ್ರೈಟ್. ಹಾಂ, ಎಸ್ ಲೇ ದೊಡ್ಡಪ್ಪ ಅದು ತೊಯ್ಪೊಂದುಲ್ಲ. ಕೆಲವು ನಮ್ನೆದ ಬ್ರೊಂಡಿಗೆ ಮಲ್ಲ ಮಲ್ಲ ಮುಳ್ಳು. ಎಸ್, ಖುಷಿ ಆಡ, ಮಸ್ತ್ ಖುಷಿ ಆಡಿ. ನಿತ್ತ ದೀಪಾವಳಿ ರಡ್ಡೆ ಅಂತಾಣಿ ಒನಸ್ಸಂತೂ ಸೂಪರ್ ಆದಿತ್ತುಂಡು ತುಕ. ಹಾ, ಇನಿ ಸ್ಪ್ರೈಟ್ ಡಿಮ್ಯಾಂಡ್ ಮಕ್ಕಳ. ಈ ಸರ್ತಿ ಕುಪ್ಪಿಜ್ಜಿ ಅಂಚ ಅದು ಸ್ಪ್ರೈಟ್ ಸುಧಾರಿ ಒಂದು ಇರ್ತಲ್ಲ. ಬ್ಯಾಂಗ್ಳೂರ್ದಾರೆಗ್ ಚೂರು ಕುಪ್ಪಿಜ್ಜಿರ ಚೂರು ಅರೆಗ್ ಚಪ್ಪೆ, ಅಪ್ಪೆದಾರೆಗ್ ಲಂಚನೆ ಅಂಚ.
ಅದೇ ಎಂಚೊಲ್ಲರು ಸರ್ಲರ ಅದಾಯ್ತು, ಲೋಟಿನ ಆಯ್ತಾ? ಹಾಂ, ರೈಟಾ. ಬಾವಾ ಎನ್ನ ಬಾವೆಲ್ಲಿ ಇರ್ತಲೆ ಬ್ಯಾಂಗ್ಳೂರ್ದಾರ ಮೇರ್ಲ ಬಾವಾ ಇವಕ್ಕೆ ಎಂಚೊಲ್ಲರು ಎಂಚ ಖುಷಿ ಆಡ ಇನಿ? ಹಾಂ, ಪಟಾಕಿ ಬರ. ಎಸ್, ಓಕೆ. ದೊಡ್ಡಪ್ಪ ಎಂಕ್ಲ ದೊಡ್ಡಪ್ಪ ಖುಷಿ ಆಂಡ್.
ಹಾ, ಬಾರಿ ಖುಷಿ ಆಂಡ್.
ಬೊಕ?
ಆಂಡ ಎನ್ನ ಮೆಗ್ಗೆರಂಜಿ ಮೂಂಕು.
ಎಸ್ ತುಲೆ ಮೆಗ್ಗಿ ಮಲೆ ಮಕ್ಕಳು ಎನ್ನ ಪಪ್ಪ ಬಕ್ಕ ದೊಡ್ಡಪ್ಪ. ಐನಿ ಮಾತ್ರ ದೊಡ್ಡಪ್ಪನ ಕೈ ಹಿಡ್ದು ನನ್ನ ಪಪ್ಪನ ಮೂಂಕು ಚೂರು ಡ್ಯಾಮೇಜ್ ಆಂಡ್ ಪಟಾಕಿ ತಕ್ಕನ ಪೋರ್ಸುಡು. ಎಸ್, ಅಡ ಭಾರಿ ಖುಷಿ ಟುಲೇರು. ಪಪ್ಪ ಎಂಚ ಖುಷಿ ಅಂಡ? ಓ ಆ? ಭಾರಿ ಸರಿ ಅಣ್ಣ. ಎಸ್, ಮೂಂಕು ದರಿನವಲ್ಲ ಖುಷಿ ಅಂಡದೆ. ಎಸ್, ಓಕೆ. ಏನ ಮಾಮಿ ಇಲ್ಲ ಇರ್ತಲೆ ಮಾಮಿ ಮಾಮಿ ಖುಷಿ ಅಣ್ಣ ಅದು ಹೇಳ್ತದಲ್ಲ ದೊಡಮ್ಮ. ನಾನು ಕೈತಾ ದೊಡಮ್ಮ ಕೈಟ್ದಾಯ್ತಾ? ಹಾ, ಲೋಟೆ. ಎಸ್, ಓಕೆ. ತುಲೆ ಸಪ್ಲೈ ಎಂಕಲ್ನ ಹಿರಿಯಾರು ಇಲ್ಲದಾರು ಇವರು ಬೇರು ಬೇರು ಕೈ ಪೊಡಿ ಅಪ್ಪಡವೆ ನಾನಾಗೆ ಇಲ್ಲ ನಾಚಿಗೆ ಅಪ್ಪಡೆ ಎಡ್ಡೆನಾ? ಖುಷಿ ಅಡ್ಡ. ಪಟಾಕಿ ಬಿಡತ್ತಾರ? ಏತ್ ಬಿಡ್ತಾರೆ? ಎಸ್, ಸುಕ್ಕ ಮನ್ಪುಂಡು ಬಾರಿ ಎಕ್ಸ್ಪರ್ಟ್ ಬೇರೆ ಬೇರೆ ಮನ್ಪುನ ಸುಕ್ಕ ಮಾತ್ರ ಇಷ್ಟ ನಮ್ಮ ತುಲೆ ಸುಕ್ಕನ ಪೂರ ಬಾರಿ. ಏಕಲ ಬಂಗಾರಿ ಇಲ್ಲಲ್ಲ ಬಂಗಾರಿ ಅಪ್ಪೋ ಬಂಗಾರ ಕೈಟ್ ಕೋಟ್ರು ಕೊಡ್ತೀರೋ ಒಂದು ಆತದ್ದು ಹೋಯ್ತಿ. ಎಸ್, ಓಕೆ. ಜೀರ್ಣದ ಅತ್ತಿಗೆ ಬೊಕ ಎಂಚೊಲ್ಲರಿ? ಸೌಖ್ಯನಾ? ಪಟಾಕಿ ಬಿಡತ್ತಾರ? ಜೋಕುಲ್ಲ ಅಪ್ಪೇರ್ಲೆಗ್ ಒಂಜಿ ಬಂಗ ಪಾಪ ಜೋಕುಲೆನ ಪೂರ ವನ ಸಾದ್ ಬುಕ್ಕ ಅಕ್ಲು ಉನ್ಪುಣೆ. ಎಂಕಲ ಬಂಗಾರಿ ಇಲ್ಲ ಇರ್ತುಲೆ ಬಂಗಾರಿ ಎಂತಪ್ಪ ಅದು ಕ್ವಾಟ್ರಾ? ಅಲ್ಲಲ್ಲ, ಓಕೆ, ಕ್ವಾಟ್ರಲ್ಲ. ಬನ್ನಿ. ಎಸ್, thank you ಮಾತ್ರೆಗ್ಲ. ಮಸ್ತ್ ಖುಷಿ ಆಂಡ್ ಈ ಸರ್ತಿ ದೀಪಾವಳಿ ಮಾತಾ ಫ್ಯಾಮಿಲಿ ದಕ್ಲೆ ಫ್ರೆಂಡ್ಸ್ ನಕ್ಲೆ ಬತ್ತಿತ್ತೀರಿ. ಎಸ್, ಎಂಕೆಲ್ಲ ಯೂಟ್ಯೂಬ್ ಚಾನಲ್ ನನ್ನೆಲ್ಲ ನಿಕ್ಲೆ ಸಪೋರ್ಟ್ ಮನ್ಪುಲೆ. Thank you, bye, take care.